Sadashiva. ಸಾತಲ್ಗಾಂವ್ ಗ್ರಾಮದ ಎಲ್ಲ ಗ್ರಾಮ ದೇವತೆಗಳಿಗೆ ಶಿವಯೋಗೀಶ್ವರನಿಗೆ ನಮಸ್ಕಾರಗಳನ್ನು ಸಲ್ಲಿಸಿ, ತಾವೆಲ್ಲರೂ ಕೂಡಿ ತಮ್ಮಲ್ಲಿರ್ತಕ್ಕಂಥ ಭಕ್ತಿ ಸೇವೆ ಆ Sadashiva ನ ಶಿವಯೋಗಿಯ ಸಿದ್ದರಾಮೇಶ್ವರನ ಕೃಪೆ ಇವೆಲ್ಲವೂ ಕೂಡಿ ಒಂದು ತ್ರಿವೇಣಿ ಸಂಗಮ ಒಂದು ಶಕ್ತಿಯಿಂದ ಈ ಕ್ಷೇತ್ರವಾಗಿರ್ತಕ್ಕಂಥ, ಈ ಕ್ಷೇತ್ರದ ಒಡೆಯನಾಗಿರ್ತಕ್ಕಂಥ, ಮೂರು ಲೋಕದ ಒಡೆಯನಾಗಿರ್ತಕ್ಕಂಥ, ಘನಮಹಿಮನೂ ಆಗಿರ್ತಕ್ಕಂಥ, ದಯಾಘನನೂ ಆಗಿರ್ತಕ್ಕಂಥ, ನೊಂದು ಬೆಂದು ಬಂದವರನ್ನ ಕಾಪಾಡುವಂಥ ಮಹಾಮಹಿಮ ಪುರುಷ ಶ್ರೀ ಗುರು ಚಕ್ರವರ್ತಿ Sadashiva ಶಿವಯೋಗಿ ಸಿದ್ದರಾಮೇಶ್ವರರಲ್ಲಿ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ನಾವಲಿಗೆ ಶ್ರೀಶೈಲ ಮಹಾಸ್ವಾಮಿಗಳು ಬರೆದಿರ್ತಕ್ಕಂಥ ಈ ಬಬಲಾದಿಯ ಒಂದು Charitre ಯನ್ನ ತಾವೆಲ್ಲರೂ ಪ್ರತಿ ಅಮಾವಾಸ್ಯೆಗೆ ನಡೆಸುವ ಬಂದಿದೆ. ಪುರಾಣ ಪ್ರವಚನ ಪ್ರವೀಣರಾದ ವೇದಶಾಸ್ತ್ರ ಅನುಭವಿಗಳೂ ಆದ ಆನಂದ್ ಶಾಸ್ತ್ರಿಗಳಿಗೂ ವಂದಿಸಿ, ಇಂಥ ಪುಣ್ಯಾತ್ಮನ ಕ್ಷೇತ್ರಕ್ಕೆ ಆಸ್ಥಾನಕ್ಕೆ ಬಂದು ತಾವೆಲ್ಲರೂ ತನು ಮನ ಧನವನ್ನು ಸಲ್ಲಿಸಿ ಸೇವೆ ಮಾಡಿ ಬಂದಂಥ ಭಕ್ತರಿಗೆ ಅನ್ನಪ್ರಸಾದ ನೀಡಿ ಈ ಒಂದು ಶಿವಾನುಭವ ಗೋಷ್ಠಿಯಲ್ಲಿ ಪಾಲ್ಗೊಂಡು ನಾಲ್ಕು ಮಾತುಗಳನ್ನು ಕೇಳಿ ಆ ಭಗವಂತನ ಸ್ಥಿತಿಯನ್ನು ಕಾಣುವಂತ ಸ್ಥಿತಿ ನಮಗೆ ಬರ್ಲಿಕ್ಕೆ ಒಂದು ಅಪೇಕ್ಷೆಯನ್ನು ಇಟ್ಟುಕೊಂಡು ಇಲ್ಲಿವರೆಗೆ ಪುರಾಣ ಪ್ರವಚನ ಶ್ರವಣ ಮಾಡಿರ್ತಕ್ಕಂಥ ಇಲ್ಲಿ ಉಪಸ್ಥಿತರಿರುವ ಎಲ್ಲ ಶಿವ ಶರಣ ಶರಣಿಯರಿಗೆ ಶರಣು ಶರಣಾರ್ಥಿಗಳು.
ಆನಂದ್ ಶಾಸ್ತ್ರಿಗಳು ಬಹಳ ಚಂದ ಹೇಳಿದ್ರು. Babaladi Charitre ಯನ್ನ ಬಹಳ ಚಂದ ಹೇಳಿದ್ರು. ಆ ಹನುಮಂತಪ್ಪ ಚಿನ್ನಮ್ಮ ಸೇವೆ ಮಾಡಿ ನೀವು ಹೋಗ್ರಂದಾಗ ದುಃಖ ಮಾಡ್ಲಕತ್ತಿದ್ರು. ಆಗ ಚಿನ್ನಮ್ಮನ ಹತ್ತಿರ ಹನುಮಂತಪ್ಪ ಬಂದ. ಅವ್ರಿಗೊಂದು ಕೂಲಿ ಕೊಟ್ಟಿದ್ರು. ಬಂದ, ಯಾಕೆ ಅಳ್ತೀರಿ ಅಪ್ಪ ಹಿಂಗಂದ. ಆತ ಶಾಂತ ಆಗ್ರಿ, ಇಬ್ಬರು ಕೂಡಿ ಹೋಗೋಣ, ಅಪ್ಪನ ಪಾದಕ್ಕೆ ಬೀಳೋನು, ಏನ್ ಹೇಳ್ತಾನ ಕೇಳೋನು. ಆಗ ಚಿನ್ನಮ್ಮ ಹನುಮಂತಪ್ಪ ಹೋಗಿ ಮತ್ ಸದಾಶಿವಪ್ಪನವ್ರ ಮಂಚದ ಮ್ಯಾಗ ಕೂತಿದ್ರು. ಪಾದಕ್ಕೆ ನಮಸ್ಕಾರ ಮಾಡಿದ್ರು, ಸಾಷ್ಟಾಂಗ ಹಾಕಿ. ಯಪ್ಪ, ಮತ್ತು ನಮ್ಮ ಗಂಡ ಹೆಂಡತಿಗೆ ಯಾಕೆ ಹೋಗತಿ ಅಂತ ಕೇಳಿದರು. ಇದೇ ಶಾಸ್ತ್ರಿ ಹೇಳಿದ್ರಲ್ಲ, ಆಕಿ ಗುಣದಿಂದಲೂ ಚಿನ್ನಮ್ಮ ಇದ್ದಳು, ಅಷ್ಟ ಸೌಂದರ್ಯದಿಂದನೂ ಚಿನ್ನಮ್ಮ ಇದ್ರು, ಬಂಗಾರ ಇದ್ರು. ಎಲ್ಲಿವರೆಗೆ ಹೆಚ್ಚಿದ್ರು, ಎಲ್ಲಿ ಬಂಗಾರ ಬೆಂಕಿಯಾಗಿಟ್ರು ಅದು ಅರಗ ಇದ್ದಿದ್ದಿಲ್ಲ, ಚೊಕ್ ನಿಕ್ಕ ಗಟ್ಟಿ ಬಂಗಾರ ಇದ್ರು. ಹೇಳ್ತಾರೆ ಹಿಂದಿನ ಹಿರಿಯರು ಹೇಳ್ಕೋತ ಬಂದಿದ್ದೈತಿ. ಅವ್ರಿಬ್ಬರು ಸಾಷ್ಟಾಂಗ ಹಾಕಿ, ನಾವು ಏನಾದರೂ ತಪ್ಪು ಮಾಡಿದ್ದೀವಿ ಅಂದ್ರ ನನ್ನ ಗಂಡ ಮತ್ತೊಂದು ಏನ್ ಮಾಡಿಲ್ಲ, ಯಾರ್ಯಾರು ನನ್ನ ಗಂಡ ಇಲ್ಲಿ ಕೆಲಸ ಮಾಡ್ತಿದ್ದ, ಯಾರು ಬಂದ್ ಭಕ್ತರ ಗಣಿ ದುಡ್ಡ ಚೌಲ ಕೊಟ್ಟದ್ದು ಏನೋ ಮಾಡ್ಯಾನು, ನೀ ಏನೋ ಬೇಡಿ ಅವ್ನ್ ತಂದು ಕೊಟ್ಟನು, ಇದ್ರಾಗ ನಮ್ಮದು ಗಂಡ ಹೆಂಡತಿ ತಪ್ಪೇನ ಹೇಳಂದ್ರು. ಅದೇನ್ ಗೊತ್ತಿಲ್ಲ ನೋಡ, ನೀವು ಜಾಗ ಬಿಡು. ಆಗ ಅವ್ರಂದ್ರು, ನಮಗ ವಿಷ ಕೊಡ ಇಲ್ಲೇ ಸಾಯ್ತು, ಯಾಕಂದ್ರ ತಂದೆಂದ್ರು ನೀನ, ತಾಯಂದ್ರು ಅವ್ರು. ಆ ಹನುಮಂತಪ್ಪಂದು ಚಿನ್ನಮ್ಮಂದು ಲಗ್ನ ಮಾಡಿದವ್ರ ಸದಾಶಿವಪ್ಪನವ್ರು. ನೀನ್ ನಿನ್ನ ನಂಬಿ ನಾವು, ನಮಗೆ ಜಗತ್ತು ಗುರ್ತಿಲ್ಲ, ಜಗದಾಗಿನ ದೇವರು ಗುರ್ತಿಲ್ಲ ಅಂದ್ರ ಅವ್ರ ಗಂಡ ಹೆಂಡತಿ. ನೀವೊಬ್ಬ ದೇವ್ರಂದ್ರು ನೀನ, ಗುರು ಅಂದ್ರು ನೀನ, ಎಲ್ಲ ನೀನು, ನಿನ್ನನ್ನೇ ನಂಬಿವು. ತಂದೆ ಅಂದ್ರು ನೀನ, ತಾಯಿ ಅಂದ್ರು ನೀನ, ಬಂದಂದ್ರು ನೀನ, ಬಳಗಂದ್ರು ನೀನ. ನಾವ್ ಏನ್ ತಪ್ಪು ಮಾಡಿ ಹೇಳು, ತಪ್ಪು ಮಾಡಿದ್ರೆ ನಮ್ ಇಲ್ಲೇ ಕೊಲ್ಲ, ನಿನ್ನ ಕೈಯಾಗ ನಮ್ ಪ್ರಾಣ ಹೋತಂದ್ರ ಎಷ್ಟೋ ಜನ್ಮದ ಪುಣ್ಯ, ಅದಕ್ಕೆ ನಾವು ನಿನ್ನ ಪಾದಕ್ಕೆ ಬೇಡಕತ್ತೀವಿ ಅಂತಂದ್ರ ಅವರಿಬ್ಬರು ಚಿನ್ನಮ್ಮನ ಮಾತಿಗೆ ಹನುಮಂತಪ್ಪನ ಮಾತಿಗೆ ಸದಾಶಿವಪ್ಪನವ್ರಿಗೆ ಹೃದಯ ಅರಳತಿ, ಹೃದಯದಾಗ ಇತ್ತದ ಇದು. ಆಗ ಸದಾಶಿವಪ್ಪನವ್ರು ಅಂದ್ರಪ್ಪ, ನೀವು ನನಗ ಬ್ಯಾಡಾಗಿ ಕಳಿಸಿಲ್ಲ.
ನಿಮ್ಮ
ಚಿನ್ನಮ್ಮ ಸದಾಶಿವಪ್ಪನವರ ಧರ್ಮಪತ್ನಿ ದಾನಮ್ಮ ಆಯಿ, ದಾನಮ್ಮ Tayi, ಅಕ್ಕಿ ಸೇವಾ, ಅಕ್ಕಿ ಕಾಲ ಕಡೆ ಹಸನ್ ಮಾಡುದು, ಬಾಂಡೆ ಬೆಳಗುದು, ಇದರ ಸೇವಾ ಆಕಿ ಮಾಡ್ತದೆ. ಇವ ಕಲ್ಲು ಗಾಡಿ ಕಟ್ಟುದು, ಕಲ್ಲು ಹೊಡಿದು, ಸದಾಶಿವಪ್ಪನವ್ರ ಸೇವಾ ಮಾಡುದು ಹನುಮಂತಪ್ಪ ಮಾಡ್ತದೆ. ಸೇವಾದ ಫಲ ಏನ್ ಸಿಗ್ತತೆ ಅನ್ನೋದು ಹೇಳ್ಯಾರ ಇಲ್ಲಿ ಇಲ್ಲಿವರೆಗೆ.
ಹಾಂ ಹ್ಞೂ
ಆ ಸಂದರ್ಭದಲ್ಲಿ ಸದಾಶಿವಪ್ಪನವ್ರು ಒಂದು ಮಾತು ಹೇಳಿದ್ರು, ನೀವಿಬ್ಬರು ಸತಿಪತಿ ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವನಿಗೆ, ಸತಿಪತಿ ಒಂದಾಗದ ಭಕ್ತಿ ಅಮೃತದ ಕಲಶದವಳು ವಿಷ ಬೆರೆದಂತೆ ಕಾಣರಮಣ ಅಂತ ದೇವರ ದಾಸಿಮಯ್ಯರು ಒಂದು ಮಾತು ಹೇಳ್ತಾರೆ.
ಹಾಂ ಸರಿ
ಇಬ್ಬರದು ಒಂದ ಬೇಕ ಏನ್? ಮತ್ತ ಗಂಡ ಸದಾಶಿವಪ್ಪನ ಭಕ್ತಿ ಮಾಡುದು, ಹೆಂಡತಿ ಮರಗಾಮನ ಭಕ್ತಿ ಮಾಡುದು, ಇದಕ್ಕೆ ಗಂಡ ಮಸೋಬನ ಭಕ್ತಿ ಮಾಡುದು, ಹೆಂಗ್ ಸದಾ ಹಂಗ ಹಂಗ ಹೊಂದಾಣಿಕೆ ಇಬ್ಬರದು ಒಂದ ಭಕ್ತಿ, ಅದು ಶಿವನಿಗೆ ಸಲ್ತದೆ.
ಒಂದೇ.
ಹಂಗ ಅವರು ಇಬ್ಬರು ಇದು ಮಾಡಿದರು. ನಿಜ ನಿಷ್ಠೆಯಿಂದ ತನುಮನ ಧನದಿಂದ ಯಾರು ಸೇವಾ ಮಾಡ್ತಾರ, ಗುರುವಿನ ಆಶೀರ್ವಾದ ಫಲ ಅಂತವ್ರಿಗೆ ಏನ್ ಸಿಗ್ತೈತಿ ಅನ್ನೋದು ಜಗತ್ತಿಗೆ ತೋರಿಸೋ ಸಲುವಾಗಿ ಹೊರಗೆ ಹಾಕಕತ್ತೆ ಕರೆ, ನಿಮ್ ಬ್ಯಾಡ ಹೊರಗೆ ಹಾಕಕತ್ತಿಲ್ಲ ಅಂತ.
ಹಾಂ
ಆಗ ಸಾಷ್ಟಾಂಗ ಹಾಕಿದ್ರು. ಹಂಗಾದ್ರ ನಾವು ಹೋಗ್ತೀವಿ ಅಂತ. ಏ ಇಲ್ಲ, ಹೊಳಿಗೆ ಹೋಗಿ ಜಳಕ ಮಾಡಿ ಬರ್ರಿ ಅಂದ್ರು. ಜಳಕ ಮಾಡಿ ಬಂದ್ರ ಗಂಡ ಹೆಂಡತಿ ನಮಸ್ಕಾರ ಹಾಕಿದ್ರು. ಎಲ್ಲ ಅವ್ರಿಗೆ ಆಯರೆ ಮಾಡಿದ್ರು. ಆಕಿ ಸೀರೆ ಉಡ್ಸಿದ್ರು ದಾನಮ್ಮ Tayi. ಇನ್ನೂ ದೋತ್ರ ಪಟಕ ಎಲ್ಲ ಮಾಡಿ ದಾನಮ್ಮ Tayi ಹೇಳಿದ್ರು, ಅಲ್ಲಿ ಬುತ್ತಿ ಕಟ್ಟಿಕೊಡು ಒಂದಲ್ಲ. ಮುತ್ತಪ್ಪ ಹೇಳಿದ್ರು, ಅವ್ರ ಕಾಸ ಶಿಷ್ಯ ಮುತ್ತಪ್ಪ, ಒಂದು ಲಾಟನ್ ಹಚ್ಕೊಂಬಾರಪ್ಪ ಅಂದ್ರು.
ಹಾಂ
ಹಚ್ಕೊಂಬಂದು ತಂದಿಟ್ಟ. ದಾನಮ್ಮ Tayi ಹೇಳಿದ್ರು, ಆ ಹಮಿನಿ ತಗೊಂಬ ಅಂದ್ರ. ಆ ಹಮಿನಿ ಅಂದ್ರ ನಾನ್ ನೋಡಿನ ತೋರ್ಸ್ಯಾರ ಹಿರಿಯರು.
ಹಾಂ ಹಾಂ
ಅವ್ ನಾಲ್ಕು ಬಟ್ಟ ಈ ಜಮಖಾನ್ ಹೊಲಿತಾರಲ್ಲ ಅಂತ ನೂಲಿನ ಎಳೆದಿಂದ ಉದ್ದಕ್ಕ ಪಟ್ಟಿ ಹೊಲಿದು, ಇಷ್ಟುದ್ದ ಸೊಂಟಕ್ ಬರುವಂಗ.
ಹಾಂ
ಹೊಲದ ಅದ್ರಾಗ ಬೆಳ್ಳಿ ನಾಣ್ಯಗಳ ಎಲ್ಲ ಒಂದೊಂದೊಂದು ರೂಪಾಯಿ ತುಂಬುದು, ತುಂಬಿ ಅದನ್ನ ಬಾಯಿ ಕಟ್ಟಿ ಕಸಿ ಇದು ಈಚೆ ಕಡೆ ಒಂದು ಹುಕ್ಕ ಹಿಂಗ್ ಸೊಂಟಕ್ಕೆ ಕಟ್ಕೊಂಡು ಹೋಗುದು. ಮತ್ತ ಅಟ್ಟೆಲ್ಲ ಎಲ್ಲಿ ಕಿಸೆ ಕಿಸೆ ಹರಿದು ಹೋಗ್ತಿದ್ವು. ಅಂತ ಸಂದರ್ಭದಾಗ ಅವರು ಏ ಹಮ್ಮಿನಿ ತುಂಬಾ ಮುತ್ತಪ್ಪ ನಿಮ್ಮ ಅಂತಂದು ಬಂದ ತಂದು ಏ ಮಂಚದ ಮೇಲೆ ಸುರಿಯೋ, ಏ ಚಿನ್ನಮ್ಮ ಮತ್ ನೀವು ಹೊಸ ಊರಿಗೆ ಹೊಸ ಬಸ್ ಸ್ಟ್ಯಾಂಡ್ ಹೋಗೋರು, ಮತ್ತ ಅದು ನಿಮ್ ಖರ್ಚಿಗೆ ಅದು ಬೇಕು, ಉಡಿ ಒಡ್ಡುವ ಇವ್ರ ರೊಕ್ಕ ನಿಮ್ ಖರ್ಚಿಗೆ ಹಾಕ್ತಾನ ಅದು ಸದಾಶಿವಪ್ಪನವ್ರು. ಅದಕ್ಕೆ ಚಿನ್ನಮ್ಮ ಇಟ್ಟು ಹುಷಾರಿದ್ದು. ಯಪ್ಪ ಈ ರೊಕ್ಕಕ್ಕಾಗಿ ಜಗಳ ಹತ್ತಿತ್ತು, ಈ ರೊಕ್ಕಕ್ಕಾಗಿ ಜಗಳ ಹತ್ತೈತಿ, ರೊಕ್ಕ ಬೇಡಪ್ಪ ಏನು ಬೇಡ ನೀನು ಆಶೀರ್ವಾದ ಅಂತ. ಹಂಗಾದ್ರೆ ಒಂದು ಬಗಸಿ ಬೂದೇರಿ ಹಾಕಲಿ ನತ್ ಕೇಳಿದ್ರ ಸದಾಶಿವಪ್ಪನವ್ರು. ಆಕೆ ಚಿನ್ನಮ್ಮಂದ್ರು ಓಡಿ ಹೋದಾಕಿನ ಉಡಿನೂ ಒಡ್ಡಿದ್ರು. ಅವ್ರು ಒಡ್ರ ಸಮಾಜದವರು, ಇದೇ ಹೇಳಿದ್ರಲ್ಲ ಅನಸಾಯ್ತು ಎಲ್ಲ ಒಡ್ಡತಿ ಶ್ರೇಷ್ಠತೆ. Sadashiva ನ ಮೂಲ ಗಂಟಕನ ಕೈ ಹಾಕಿದ್ರ ಅಂದ್ರೆ ಆ ಬಗಸಿ ಬೂದಿ ಹಾಕಿದ್ರು. ಈ ಬೂದಿಯನ್ನ ನಂಬ್ರಿ, ಈ ಬೂದಿಯನ್ನ ನಂಬಿದವರನ್ನ ಅವ್ರ ಸಂಸಾರ ಬಂಗಾರ ಆಗ್ತತಿ. ಏನ ಯಾರ ಈ ಬೂದಿ ನನ್ನ ಬೂದಿ ನಂಬುದಿಲ್ಲ, ಅವ್ರ ಸಂಸಾರದಿಂದ ಹಾದಿ ಬಿಡಿಸ್ತತಿ ಅವ್ರ ಮಾತು. ಆತ ಬೂದಿ ತಗೊಂಡ್ರು, ಲಾಟನ್ ಹಚ್ಕೊಟ್ರು, ಇದು ಮಾಡಿದ್ರು. ಅರ್ಬಾಯಿಗೆ ಇದು ಪಶ್ಚಿಮಕ್ಕೆ ಹೋಗುದು, ಪೂರ್ವಕ್ಕೆ ಹೋಗಂಗಿಲ್ಲ, ಪಶ್ಚಿಮಕ್ಕೆ ಹೋಗುದು. ಈ ಲಾಟನ್ ಎಲ್ಲಿ ಆರ್ತತಿಲ್ಲ ಅಲ್ಲಿ ಕತ್ತಿಗೆ ಊಟ ಬಡಿದು ಅಲ್ಲಿ ಊಟ ಮಾಡುದು, ಮೆಟ್ಟ ಅಲ್ಲಿ ಹಾಕೋದಂದ್ರ. ಅವ್ರು ಹೇಳಿದ ಪ್ರಕಾರ ಹೋದ್ರು. ಅರ್ಬಾಯಿಗೆ ಹೊತ್ತು ಮುನಿತ್ತು, ಲಾಟನು ಆರಿತು. ಅಲ್ಲೇ ಕತ್ತಿಗೆ ಊಟ ಬಡಿದ್ರು. ಕೊಟ್ಟ ಬುತ್ತಿಯನ್ನು ಇಬ್ಬರು ಗಂಡ ಹೆಂಡತಿ ಊಟ ಮಾಡಿದ್ರು. ಮತ್ತ ಆಗ ಹೇಳಿದ್ರಲ್ಲ ಅವರು, ಗುರು ಪಾದ ಸೇವಾ ಮಾಡಿದವರು, ಗುರು ಮಠದಲ್ಲಿ ಸೇವಾ ಮಾಡಿದವರು ಏನ್ ಫಲ ಸಿಗ್ತೈತೆ ಅನ್ನೋ ಜಗತ್ತಿಗೆ ತೋರಿಸೋ ಸಲುವಾಗಿ ಅಂತ ಆಸ್ತಿ ಅಲ್ಲಿ ಮಾಡಿದ್ರು ಅವರು. ಮೊದಲು ಪಾನಿನ ಗಾಡಿ ಮಾಡಿದ, ಅದ್ರಾಗ ಕಲ್ಲು ಹೊಡಿತಿದ್ದ, ಅದನ್ನ ಮಾರ್ಕೋತ ಇದೇ ಹೇಳಿದ್ರಲ್ಲ ಸತ್ಯಪ್ಪ ಕಲ್ಲೋಳಪ್ಪ, ಆ ಕಲ್ಲೋಳಪ್ಪಗ ಕುಬೇರತ್ತ ಆಶೀರ್ವಾದ ಮಾಡಿದರು. ಅಲ್ಲಿ ಮನಿ ಕಟ್ಟ್ಯಾರ, ಎಲ್ಲ ಹಳಿದಾಗೈತಿ. ಏನಾರ ದಾಂಡೇಲಿಗೆ ಸಾಗವಾನಿ ಗಿಡ ಬೆಳೆದಕ್ಕ 108 ಎಕರೆ ತಗೊಂಡತ್ ಮನಿ ಕಟ್ಲಕಂತ.
ಆ ಹೊತ್ನ್ಯಾಗ ಈಗ ಹಿಂಗ ಹೆಂಗ ಟೆಂಪೋ ಬಸ್ಸ ಇದ್ದಿದ್ದಿಲ್ಲ.
ಹಾಂ
ಈಗ ಹೆಂಗ ರೈಲ್ವೆ ಮೊದಲು ಇಡ್ಲಿಲಿ ಓಡ್ತಿದ್ದು ನೋಡಿಲ್ಲ, ಇಡ್ಲಿ ಈ ಕರೆಂಟ್ ಮ್ಯಾಗ ಡೀಸೆಲ್ ಮ್ಯಾಗ ಹೋಗ್ತಾವ, ಹಂಗ ಇಡ್ಲಿ ಗಾಡಿ ಹತ್ತಿದ್ವು.
ಹಾಂ ಹ್ಮ್ ಹಾಂ ಹಾಂ
ಅವನ ಮನಿ ಒಳಗೆ ಎಷ್ಟ್ ಮಂದಿ ಇದ್ರಂದ್ರ 64 ಮಂದಿ ಕಾರ್ಕೊಂಡಿರ್ತಿದ್ರು ಬರೀ ಲೆಕ್ಕಪತ್ರ ಮಾಡಿ.
ಹ್ಮ್
ಮುಂದ ಅಷ್ಟ್ ದರ್ಬಾರ ಆತವ್ರು ಹೇಳಿದ್ರಲ್ಲ ತಿರುಪತಿ ತಿಮ್ಮಪ್ಪನ ಈ ಚಾಲನಿ ನಿನ್ನ ಮನ್ಯಾಗ ಬರ್ತೈತಿ.
ಹ್ಮ್ ಚಾಲಿ ಹ್ಮ್ ಹ್ಮ್
ಮುಂದೆ ಏನಾರ ಸಾವಿರಾರು ಮಂದಿ ಕೆಲಸ ಮಾಡ್ತಿದ್ರು.
ಹ್ಮ್
ಅಂತ ದರ್ಬಾರ ಅದ ಅವರ ಆಶೀರ್ವಾದದಿಂದ ಅದ ಹಂಗ ಬೆಳೆದು ಹೋಗ್. ಹಂಗ ಗುರು ಕೃಪಾ ಗುರು ಕರುಣೆ ಅನ್ನೋದು ಬಹಳ ದೊಡ್ಡದೈತಿ.
ಹಾಂ
ಅದಕ್ಕ ಗುರು ಒಲಿಬೇಕಾದ್ರ ಇದೇ ಹೇಳಿದ್ರಲ್ಲ, ಶಿವ ಒಲಿಬೇಕಾದ್ರ ಅಭಿಷೇಕ ಪ್ರಿಯ, ವಿಷ್ಣು ಒಲಿಬೇಕಾದ್ರ ಅಲಂಕಾರ ಪ್ರಿಯ, ದೇವಿ ಒಲಿಬೇಕಾದ್ರ ಪೂಜೆ ಪುನಸ್ಕಾರ ಪ್ರಾರ್ಥನೆ ಪ್ರಿಯರು.
ಹ್ಮ್ ಹ್ಮ್
ಆದ್ರ ಸದ್ಗುರು ಒಲಿಬೇಕಾದ್ರ ನೀವು ಸೇವಾ ಮಾಡಿದ್ರನ ಒಲಿತಾನ.
ಹಾಂ
ನಾ ಬಾಳ ಲೀಡರ್ ಅದನ್ರಿ, ಅಧಿಕಾರಿ ಅದನ್ರಿ, ಸಾವ್ಕಾರ ಕೆಲಸ ಅದು ಸೇವಾ ಮಾಡು.
ಹ್ಮ್ ಹ್ಮ್
ಭಾಗ ಬೇಕ.
ಹಾಂ
ಅವ ಊರಿಗೆ ಸುಬೇದಾರ್ ಇರ್ಲಿ, ತಂದೆ ತಾಯಿಗೆ ಮಗನಲ್ಲ.
ಹಾಂ
ಶಿವಾಜಿ ಮಹಾರಾಜ್, ಛತ್ರಪತಿ ಶಿವಾಜಿ ಮಹಾರಾಜ್ ಏನಿದ್ದ ಸಾರ್ವಭೌಮ, ಇಡೀ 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 ಎಲ್ಲಾನ ರಾಜ್ಯ ಗೆದ್ದಿದವ.
ಹಾಂ ಹಾಂ
ಆದ್ರ ರಾಮದಾಸ್ ಮಹಾರಾಜರು ಒಂದು ಗುಡ್ಸಲ್ದಾಗಿದ್ರು.
ಹಾಂ
ಅಲ್ಲಿ ಹೋಗಿ ಅಡ್ಡ ಬಿದ್ದ ಕಸ ಹುಡುಕ್ತಿದ್ರು. ಅಂದ್ರ ಹಂಗ ನೀವೆಲ್ಲರೂ ಈ ಸಾತಲಗಾಂವ, ಜಿಗಜಿಣಗಿ, ವಿಠಲ್ ನಗರ ಸುತ್ತಮುತ್ತ ಎಲ್ಲಾ ಗ್ರಾಮದವ್ರು ಸೇವಾ ಮಾಡಕ್ ಕಲೀರಿ. ಒಂದ ಇದ ನಿಮಗ ನನಗ ಜಗಳ ಆಗೋದಂದ್ರ ಇದೊಂದ, ಮತ್ತೆ ಅದಕ್ಕೂ ಬರೋದು. ನೀ ಏನಾರ ಕೊಡಾಗ ಒಂದಿಟ್ಟು 4 ರೂಪಾಯಿ ಕಮ್ಮಿ ಕೊಡ್ರಿ, ಇಲ್ಲಿ ಭಕ್ತಿ ಮಾಡಾಕ.
ಹಾಂ ಹಾಂ
ಖರೆ ಸೇವಾ ಮಾಡಕ್ ಕಡಿಮೆ ಮಾಡಿದ್ರಿ ಭಕ್ತ ನೋಡಿದ್ರಿ ಮಾಡ್ರಿ. ಅವ್ರು ಸದಾಶಿವಪ್ಪನವ್ರು ಒಂದು ಮಾತು ಹೇಳ್ತಾರೆ, ಯಾವ ಭಕ್ತ ನನ್ನ ಮಠದ ಒಳಗ ಆನಿ ಹಂಗ ಸೇವಾ ಮಾಡ್ತಾನ, ಅವನ ಮನಿ ಒಳಗ ನಾಯಿ ಹಂಗ ನಾ ಕವಲ ಮಾಡ್ತಾನಂತಂದ. ಏನ್ ನಾಯಾಗ ಅವ್ರ ಕವಲ ಮಾಡ್ತಾನ, ಖರೆ ಅವ್ರ ಆನಿ ಹಂಗ ಸೇವಾ ಮಾಡ್ತಾನ. ಅದಕ್ಕ ಆನಿ ಹಂಗ ಜಳಕ ಮಾಡಕ್ ಕಲಿಬೇಕತ್ತ, ಆಡಿನ ಹಂಗ ನೀರ್ ಕುಡಿಯಾಕ ಕಲಿಬೇಕತ್ತ.
ಆನೆ ಜಳಕ ಮಾಡೋದು ನೋಡಿರಿಲ್ಲ, ಮೈಸೂರ್ಗೆ ಹೋಗ್ಬೇಕು ನೀವು.
ನೋಡಿ.
ಆನೆ ಬೈಲೈತಿ, ಅದಕ್ಕೆ ನೀರ್ ಹೊಡಿತಿರ್ತಾನ ಮಾವುತ, ಒಂದು ಗ್ವಾಡಿ ಇರ್ತೈತಿ, ಅದಕ್ಕೆ ತಿಕ್ಕಿ ತಿಕ್ಕಿ ಮೈ ಸ್ವಚ್ಛ ಮಾಡ್ಕೋತೈತಿ.
ಹ್ಮ್.
ಈ ಆಡು ನೀರ್ ಕುಡಿಯಕ್ ಹೋಗತಿ, ಹೋದ ಕೂಡ್ಲೇನ ದಂಡಿಗೆ, ನೀರಿನ ದಂಡಿಗೆನ ಮೊಳಕಾಲೂರಿ ಊದಿ ನೀರ್ ಕುಡಿ.
ಆಯ್ತು, ಪಕ್ಕಲ್ಲ. ಊಟಿ. ಆಯ್ತು, ಕುಡಿ.
ನೀರು ಹೊಲಸು ಮಾಡಂಗಿಲ್ಲ, ತಾನು ಹೊಲಸಾಗಂಗಿಲ್ಲ.
ಹೊಲ್ಸಾಗಲ್ಲ.
ಎಮ್ಮಿ ಎಮ್ಮಿ ಕುಡಿಯಕ್ ಹೋತಂದ್ರ
ಹೊಲ್ಸು ಮಾಡ್ತಾರೆ.
ಹಂಗ ಇದು ಬಹಳ Sadashiva ನ ಸ್ಥಾನ, ಇನ್ನೂ ಬಹಳ ದೊಡ್ಡದಾಗೋದೈತಿ.
ಆಯ್ತು.
ಇದು ಎರಡನೇ ಶೇಗಾವ, ಎರಡನೇ ತಿಮ್ಮಪ್ಪ ತಿರುಪತಿ ಆಗೋದೈತಿ.
ಹಾ.
ನೀವೆಲ್ಲ ಭಕ್ತಿಯಿಂದ ನಡ್ಕೋರಿ, ಹಿಂದಿಂದ ಹಳಾಳಿಸ್ಬೇಡ್ರಿ.
ಹ್ಮ್.
ಅಪ್ಪವ್ರು ಹೇಳಿದ್ರು, ನಾವು ತಪ್ಪಿಸ್ಕೊಂಡಿವಲ್ಲ ಅಂತಂದ್ರೆ ಏನ್ ಮಾಡೋದು?
ಆಯ್ತು.
ಇದನ್ನ ಸಮಯ ಕಳ್ಕೋಬೇಕು.
ಆಯ್ತು.
ಸಂಸಾರ ಇರ್ತೈತಿ, ಸಂಸಾರನೇ. ನೀವು ತಿಳಿದವ್ರು ಬಲ್ಲವ್ರು ಇದೀರಿ. ಪಶು ಪಕ್ಷಿ ಹಂದಿ ನಾಯಿಗಳನ್ನು ಸಂಸಾರ ಮಾಡ್ತಾವಿಲ್ಲ, ನಿಮ್ಮಂಗ್ ನಿಮ್ಗಿಂತಲೂ ಚಂದ ಮಾಡ್ತಾವ.
ಮಾಡ್ತಾವ. ನಮ್ಮ ಹೆಚ್ಚು ಮಕ್ಕಳು ಆಡ್ದಾಗ.
ಗೀಜಗ ಬಾಯಿಗಂಟಿಗೆ ಗಿಡದ ತುದಿಗೆ ಗೀಜಗದ ಗೂಡು ನೋಡಿರಿಲ್ಲ, ಬಾಯಿಲೆ ಅದಕ್ ಕೈ ಇಲ್ಲ, ಬಾಯಿಲೇನ ಹೋದ್ ಕಡ್ಡಿ ಕಡ್ಡಿ ಜೋಡಿಸಿ ಈಗಿನ ಯಾವ ಬಿ ಸಿವಿಲ್ ಇಂಜಿನಿಯರಿಂಗು ಅದನ್ನ ಕಟ್ಟಕ್ ಬರೋದಿಲ್ಲ ಮಾಡ್ತಾವು.
ನೋಡಿ. ಹಾಂ. ಇಲ್ಲ. ಹ್ಮ್. ಏ.
ನೀವು ಮನುಷ್ಯ ಜನ್ಮ ಎದಕ್ ಬಂದೈತಿ ಅಂತಂದ್ರ ಸಂಸಾರದಾಗಿದ್ದ ಇಲ್ದಂಗೆ ಬೂದಿ ಒಳಗೆ ಬಿದ್ದ ರಜಕನು ನೀರಿನ ಮೇಲೆ ಇರುವ ನಾವಿನಂತೆ.
ಇಲ್ಲ. ಆಯ್ತು. ಅಂತೀವಿ.
ಅಂದ್ರೆ ನೀವು ಮನುಷ್ಯ ಜನ್ಮಕ್ಕೆ ಬಂದದ್ದು ಸಾರ್ಥಕತೆ.
ಹ್ಮ್.
ಅದಕ್ಕೆ ನಿಮ್ಗೆಲ್ಲರಿಗೂ ಹೇಳ್ತೇನೆ, ಊರಾಗ ಯಾವ ಒಬ್ಬ ಶೆಟದಾಡಕ್ ಹತ್ತಿದ ತಿಳಿ,
ಹ್ಮ್.
ಅವನ್ ಇಳಿಯೋ ಕಾಲು ಬಂದೈತೆ ತಿಳ್ಕೊ.
ಹ್ಮ್.
ಊರಾಗ ಯಾವರೇ ಸಾಧುರು ಸತ್ಪುರುಷರು ಮಠ ಸೇವಾ ನಯ ವಿನಯದಿಂದ ನಡ್ಕೋತಿದ್ದಂದ್ರ ಅವನ್ಗೆ ಏರು ಕಾಲು ಬಂದೈತೆ ತಿಳ್ಕೊ. ಅದ್ಯಾಂಗ್ರಿ ಮುತ್ಯಾರ ನೀವು ಕೇಳ್ಬೋದು. ನೀವು ಸಿರ್ಸೈಲಕ್ಕೆ ಹೋಗ್ತೀರಿ, ಭೀಮನ ಕೊಳದಿಂದ ಕೈಲಾಸ ಬಗಲ ಏರ್ತೀರಿ.
ಆಯ್ತು.
ಯಾರು ಹೋಗಿರ್ಬೇಕು ಭೀಮನ ಕೊಳ?
ಹೋಗಿ.
ಏರುವಾಗ ಹೆಂಗ ನಡೀತೀರಿ?
ಹ್ಮ್. ಬಾಗಿ ನಡೀತೇವೆ, ಬಾಗಿ ನಡೀತೇವೆ.
ಬಾಯಿ ನಡೀತೀರಿ?
ಹ್ಮ್.
ಯಪ್ಪ ಮಲ್ಲೇಶ ಎಷ್ಟು ಪಡಿಂತ ಅವನ್ ನೆನಸ್ಕೋತ ಏರ್ತೇವೆ.
ಹ್ಮ್. ಬಾಗಿ. ಹಾಂ.
ಅದ ದರ್ಶನ ಮಾಡ್ಕೊಂಡ ಕೈಲಾಸ ಬಾಗಿಲು ಭೀಮನ್ ಕೊಳ ಬರಾಗ
ಹಿಂದೆ ಹಿಂದೆ ಶಟರ್.
ಶೆಟದ ಬರ್ತೀವಿ.
ಶಟದ್ ಇಳಿತೀರಿ ಅಂದ್ರ ಹಂಗ ಶಟದ್ರಿ ಅಂದ್ರೆ ನೀವು ಗೊಟ್ಟಕ್ ಕರ್ತೀರಿ. ಗೊಟ್ಟಕ್ಕೂ ಅನ್ಬೇಡ್ರಿ, ನೀವು ಹಠಕ್ಕೂ ಬೀಳ್ಬೇಡ್ರಿ.
ಹಾಂ.
ದಿಟವಾಗಿ ಗುರುವಿನ ಪಾದ ನಿಷ್ಠೆಯಲ್ಲಿ ಸೇವೆ ಮಾಡಿ ನೀವು ಮೋಕ್ಷ ಹೊಂದ್ರಿ ಅಂತೇಳಿ ನನ್ನ ಅಪೇಕ್ಷೆ. ಇದನ್ನೆಲ್ಲಾರು ಸರಿಯಾಗಿ ಪಾಲನೆ ಮಾಡ್ಕೊಂಡು ಇಲ್ಲಿ ಸೇವಾ ಮಾಡ್ರಿ. ನೋಡ್ರಿ, ಒಂದಿಷ್ಟು ಪರೀಕ್ಷೆ ಮಾಡ್ರಿ. ನಿಮಗೇನ ದುಃಖ ದುಮ್ಮಾನ ಇರ್ಲಿ ಬರ್ಲಿ, ನಾ ಇರ್ಲಿ ಬಿಡ್ಲಿ, ಸ್ಥಾನಂತರು ಮಾಡಿದ್ದೈತಿ.
ಹಾಂ. ಹಾಂ. ಹಾಂ.
ಅಯ್ಯ ನೀನು ಒಲಿದು ಪಾದವನ್ನಿಟ್ಟ ನೆಲವೇ ಸುಖ, ಜಲವೇ ಪಾವನ ತೀರ್ಥ.
ಹಾಂ.
ಹಂಗ ಅವ್ರ Mahatmaru ಇಲ್ಲಿ ಏನೋ ಇಚ್ಛೆ ಆಗೈತಿ.
ಹ್ಮ್.
ಇದಾಗ್ಬೇಕಾದ್ರ ನಾವು ನೀವು ನಿಮಿತ್ತ, ಆದ್ರೆ ನಿಮ್ಮ ಹಿರಿಯರ, ನಿಮ್ಮ ಪೂರ್ವಜರ, ನಿಮ್ಮ ತಂದೆ ತಾಯಿಯರ ಭಕ್ತಿ, ನಮ್ಮ ಪೂರ್ವಜರ ಆಶೀರ್ವಾದ, ಇವು ಎರಡು ಶಕ್ತಿಯಿಂದ ಕ್ಷೇತ್ರ.
ಹಾಂ. ಹಾಂ.
ಅದಕ್ಕೆ ತಮ್ಮೆಲ್ಲರಿಗೂ ಏನ ಆಯುಷ್ಯ, ಆರೋಗ್ಯ, ಐಶ್ವರ್ಯ Sadashiva ಶಿವಯೋಗಿ ಸಿದ್ದರಾಮೇಶ್ವರ ತಮ್ಮೆಲ್ಲರಿಗೂ ಕೊಟ್ಟು ಕಾಪಾಡಲಿ ಈ ನಾಲ್ಕು ಮಾತನ್ನ ಅವನ ಪಾದ ಕಲ್ಪಿಸ್ತೀನಿ.